ನಮಸ್ಕಾರ ರೀಪ ಎಲ್ಲರಿಗೂ. ಖಡಕ್ ಜವಾರಿ ಕಾಕ ವಿಧಾನಸೌಧದ ಗಾರ್ಡನ್ ಮುಂದೆ ಕೂತು ಎಂಥ ಸುದ್ದಿ ತೊಗೊಂಬಂದಾನಂತೀರಿ ನೀವು? ಯಾವಾಗಲೂ ಖಡಕ್ ಸುದ್ದಿನೇ ಇರೋದು. ಆ ಖಡಕ್ ಸುದ್ದಿದಿಂದನ ಇವತ್ತು ಕರ್ನಾಟಕ ರಾಜ್ಯದ ಭ್ರಷ್ಟರು ನಡ್ಗಾಕತ್ತಾರಲ್ರಿ. ಎಷ್ಟು ಅಭಿಮಾನಿಗಳು ಹುಟ್ಟೇರಿಪ್ಪ, ಎಲ್ಲಿ ನೋಡಿದಲ್ಲಿ ನನಗೆ ಪರಿಚಯ ಹಿಡಿಯೋಕ್ಕಾಗ್ವಾತು. ಬರ್ತೀರಿ, ಅಭಿಮಾನದಿಂದ ಶಕ್ತಿ ತುಂಬ್ತೀರಿ, ಸಪೋರ್ಟ್ ಮಾಡ್ತೀರಿ, ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನಂಬರ್ ಒನ್ ಚಾನಲ್ ಮಾತ್ರ ನೋಡೋದು ಮರೆಯಂಗಿಲ್ಲ ನೀವು. ಅದು ಭಾಳ ಭರೋಸೆ ಐತೆ ನನಗೆ. ಈಗ ಒಂದು ಎಂಥ ಸುದ್ದಿ ತೊಗೊಂಬಂದ್ರೆ ಒಬ್ಬ ಹೃದಯವಂತ ಮಂತ್ರಿ, ಎಷ್ಟೊಂದು ಕರುಣಾಜನಕ ಸ್ಟೋರಿ ಐತಿ ಕೇಳ್ರಿ. ಅದನ್ನು ಭಾಳ ಕೂಲಂಕುಷವಾಗಿ ಕೇಳ್ರಿ. ಮೂರು ನಿಮಿಷ ವಿಡಿಯೋ ಐತಿ. ಒಬ್ಬ ಮಂತ್ರಿಗೆ ಎಷ್ಟು ಇಚ್ಛಾಶಕ್ತಿ ಇರ್ತೈತಿ, ಎಷ್ಟು ಹೃದಯವಂತ ಮಂತ್ರಿ ಇರ್ತಾನ ಅನ್ನೋದು ಇದೇ ಚಳಿಗಾಲ ಅಧಿವೇಶನದಲ್ಲಿ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ರಾದ್ಧಾಂತ, ಒಂದು ಸಿದ್ಧಾಂತ ಬಂತು, ಒಂದು ದಾಖಲೆ ಆತು. ಯಾವಾಗ ಅಂಗವಿಕಲೆ ಒಂದು ಹುಡುಗಿ, ಆಕೆಯ ವಯಸ್ಸೈತಿ ಇಪ್ಪತ್ತು, ಆಕೆ ಎಲ್ಲ ಕೈಕಾಲುಗಳನ್ನು ಊನ ಮಾಡಿಕೊಂಡು ಪಾಪ ಮೂರುಗಾಲಿ ಸೈಕಲ್ ಮೇಲೆ ತಿರುಗಾಡ್ತಾಳ. ಅವಳ ಒಂದು ಮಂತ್ರಿಗೆ ನಂದೊಂದು ಮನವೀರಿ ಅಂತ ಹೋಗ್ತಾಳೆ. ಯಾರ ಕಡೆ ಹೋಗ್ತಾಳ್ರಿ ಅದು ಮಂತ್ರಿ? ಕರ್ನಾಟಕ ರಾಜ್ಯದ ದಾನ ಧರ್ಮದಲ್ಲಿ ಮುಂದಿಂದಂಥ ಮಂತ್ರಿ, ಎಲ್ಲರಿಗೆ ಒಂದು ಸುಖ ದುಃಖ ವಿಚಾರ ಮಾಡುವಂಥ ಮಂತ್ರಿ, ಎಲ್ಲರಿಗೂ ಪ್ರೀತಿಯಿಂದ ಕರೆದು ಸಹಾಯ ಸಹಕಾರ ಮಾಡುವಂಥ ಮಂತ್ರಿ ಅವನೇ ಬಿ ಜಡ್ ಜಮೀರ್ ಅಹ್ಮದ್ ಖಾನ್. ವಸತಿ ಮತ್ತು ಕೊಳಗೇರಿ ಹೌಸಿಂಗೂ ಇದೆ, ಮೈನಾರಿಟಿನೂ ಇದೆ, ಅಲ್ಪಸಂಖ್ಯಾತರ ಇಲಾಖೆ ಸಹಿತ ನೋಡ್ತಾರ. ದಿಢೀರ್ ಹಾಸ್ಟೆಲ್ಗಳಿಗೆ ಭೇಟಿ ಕೊಡ್ತಾರ. ನಮ್ಮ ಬಡ ಮಕ್ಕಳು ಊಟ ಆಹಾರದಿಂದ ಬಳಲಬಾರದು, ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತೇಳಿ ರಾಮತೀರ್ಥ ನಗರದ ಒಂದು ಅರುಣ್ ಕುಮಾರ ಪ್ರಿನ್ಸಿಪಾಲ ನೇತೃತ್ವದಲ್ಲಿ ನಡೆಯುತ್ತಿರುವ ಉಸ್ತುವಾರಿ ವಹಿಸಿದಂಥ ಆ ಶಾಲೆಗೆ ಭೇಟಿ ಕೊಡ್ತಾರೆ. ಆ ಮುರಾರ್ಜಿ ಶಾಲೆಯಲ್ಲಿ ನೋಡಿದ ತಕ್ಷಣ, ಏನಪ್ಪಾ ಪ್ರಿನ್ಸಿಪಾಲ್ ಸಾಹೇಬ್ರೇ, ಫೈವ್ ಸ್ಟಾರ್ ಹೋಟೆಲ್ ಮಾಡಿದಿರಲ್ಲ ಹಾಸ್ಟೆಲ್ ಅಂಥೇಳಿ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಹಿಂಗೆ ಶಿಕ್ಷಣಕ್ಕೆ ಎಲ್ಲರೂ ಮಹತ್ವ ಕೊಟ್ರಂದ್ರೆ ಇವತ್ತು ನಾವು ಭಾಳ ಬೆಳಗುತ್ತವಲ್ರಿ. ಆದ್ರೆ ಅದೇ ಮಂತ್ರಿ ಅಲ್ಲೇ ಪಕ್ಕದಲ್ಲಿ ಇರುವಂಥ ಇದೇ ಅಂಗವಿಕಲ ಮಹಿಳೆಯ ಮನೆಗೆ ಹೋಗ್ತಾರ. ಆಕೆ ಒಂದು ಅಹವಾಲು ಕೊಟ್ಟಿರ್ತಾಳ, ನಮ್ಮ ಮನೆಗೆ ಬಂದು ಹೋಗಬೇಕು ಸಾಹೇಬ್ರೆ ಅಂಥೇಳಿ ಒಂದು ಪತ್ರ ಬರೀತಾಳ. ಒಂದು ಪತ್ರದ ಆದೇಶದ ಮುಖಾಂತರ ನೇರವಾಗಿ ಚಳಿಗಾಲ ಅಧಿವೇಶನ ಬೆಳಗಾವಿಗೆ ಬಂದಾಗ ಆ ಮಹಿಳೆ ಮನೆಗೆ ಹೋಗೋಣ ಅಂತ ಹೇಳಿ ತಮ್ಮ ಆಪ್ತ ಕಾರ್ಯದರ್ಶಿಗೆ ಸೂಚನೆ ಮಾಡ್ತಾರ. ಎಷ್ಟೊಂದು ಕರುಣಾಮಯಿ ಹೃದಯವಂತ ಮಂತ್ರಿಯ ಒಂದು ಘಟನೆ ಹೇಳ್ತೀನಿ ಕೇಳ್ರಿ. ನೇರವಾಗಿ ಮನೆಗೆ ಹೋಗ್ತಾರೆ. ಮನೆಗೆ ಹೋದ ತಕ್ಷಣ ಆಕೆ ಯಾವುದೋ ಸ್ಪೋರ್ಟ್ಸ್ದಲ್ಲಿ ಒಂದು ದಾಖಲೆ ಮಾಡಿರ್ತಾಳ, ಈ ಕ್ರೀಡಾರಂಗದಲ್ಲಿ ಬೆಳಗಿರ್ತಾಳ. ಆದರೆ ವಿಡಿಯೋ ಹಾಕಾಕತ್ತೀನಿ ನೋಡ್ರಿ, ಕಾಲು ಎರಡೂ ಇಲ್ಲ, ನಡ್ಯಾಕು ಸಹಿತ ಬರುವುದಿಲ್ಲ. ಸಣ್ಣ ವಯಸ್ಸಿನ ಹುಡುಗಿ ಆಕೆ ಸ್ಪೋರ್ಟ್ಸ್ದಲ್ಲಿ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನ ತೊಗೊಂಡಿರ್ತಾಳ್ರಿ. ಆ ಇಪ್ಪತ್ತೈದು ಸಾವಿರ ರೂಪಾಯಿ ಕೂಡಿಟ್ಟಿರ್ತಾಳೆ. ಯಾರು ನನಗೆ ಗತಿ ಅಂಥೇಳಿ ಒಂದು ಮಂತ್ರಿಗೆ ಪತ್ರ ಬರೀತಾಳ. ನಂದೊಂದು ಆಸೆ ಇದೆ, ನೀವು ಮಂತ್ರಿಗಳೇ ನನ್ನ ಮನೆಗೆ ಬಂದರೆ ಆ ಆಸೆ ನಿಮ್ಮ ಮುಂದೆ ನಾ ಹಂಚ್ಕೋತೀನಿ ಅಂತ ಹೇಳಿದಾಗ ಅವರ ಕೂಗು ನೇರವಾಗಿ ಆ ಮಹಿಳೆ ಕೂಗು ಬಿ ಜಡ್ ಜಮೀರ್ ಅಹ್ಮದ್ ಕಿವಿಗೆ ಬೀಳ್ತೈತ್ರಿ.
ನೋಡ್ರಿ ಎಷ್ಟೊಂದು ಹೃದಯವಂತ. ನಾನು ಒಂದು ಸ್ಟೋರಿ ಹೇಳಿದ್ನಿ, ಎಲ್ಲಿ ಕಲ್ಕತ್ತಾ, ಎಲ್ಲಿ ಪ ಚಾಮರಾಜಪೇಟೆ ಅಂತ ಹೇಳಿದ್ನಿ. ಈಗ ಎಲ್ಲಿ ಬೆಳಗಾವಿ, ಈ ಎಲ್ಲಿ ಬೆಂಗಳೂರು. ಈ ಮಂತ್ರಿ ಎಂಥ ಹೃದಯವಂತ ಮಂತ್ರಿ, ನೇರವಾಗಿ ಆಕೆ ಮನೆಗೆ ಹೋಗ್ತಾನೆ. ಏನಮ್ಮ ನಿನ್ನ ಆಸೆ ಕೇಳು ಅಂತ ಹೇಳಿದಾಗ ಆಕೆ ಹೇಳ್ತಾಳ, ನನ್ನ ತಾಯಿಯನ್ನು ಮತ್ತು ನಾನು ಇಬ್ಬರು ಮಕ್ಕಾ ಯಾತ್ರೆಗೆ ಹೋಗಬೇಕು, ನಮ್ಮದೊಂದು ತೀರ್ಥಯಾತ್ರೆ ಐತಿ, ನಮ್ಮ ಧರ್ಮದಲ್ಲಿ ಉಮ್ರಾ ಯಾತ್ರೆ ಮಾಡಬೇಕು, ಅದಕ್ಕಾಗಿ ನನಗೆ ಬಂದಂಥ ಬಹುಮಾನದ ದುಡ್ಡನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಬ್ಯಾಂಕಿನಲ್ಲಿ ಇಟ್ಟಿದ್ದೀನಿ, ನನಗೆ ಇನ್ನೂ ಒಂದೂವರೆ ಲಕ್ಷ ರೂಪಾಯಿ ಕಡಿಮೆ ಬೀಳ್ತಾವಂದಾಗ ಈ ಮಂತ್ರಿ ಏನು ಮಾಡ್ತಾರ ಗೊತ್ತೈತೇನ್ರಿ? ತನ್ನ ಆಪ್ತ ಕಾರ್ಯದರ್ಶಿನ ತಕ್ಷಣ ಕರೆದು ಎರಡು ಲಕ್ಷ ರೂಪಾಯಿ ಕೊಡ್ತಾರ, ಒಂದು ಲಕ್ಷ ರೂಪಾಯಿ ಚೆಕ್ ಕೊಡ್ತಾರ, ಒಂದು ಲಕ್ಷ ರೂಪಾಯಿ ನಗದವಾಗಿ ಕೊಡ್ತಾರ. ಇವನೆಂತ ಬೀಜಡ್ ಜಮೀರ್ ಅಹಮದ್ ಖಾನ್ ರೀ. ಮಂತ್ರಿಗಳಿಗೆ ಇಚ್ಛಾಶಕ್ತಿ ಇರಬೇಕು, ಮಂತ್ರಿಗಳಿಗೆ ಟೀಕೆ ಟಿಪ್ಪಣಿ ಮಾಡುವ ಒಂದು ಇರ್ತೈತಿ, ಕ್ರಿಯೆ ಪ್ರತಿಜ್ಞೆಗಳು ಇರ್ತಾವೆ, ಪಕ್ಷ ಪಂಗಡಗಳು ಇರ್ತಾವೆ. ಆದ್ರೆ ಆ ಮಹಿಳೆ ಎಷ್ಟು ಅದೃಷ್ಟವಂತೆ, ಆಕೆ ನಾನು ನನ್ನ ತಾಯಿಯನ್ನು ಕರೆದುಕೊಂಡು ತೀರ್ಥಯಾತ್ರೆ ಮಕ್ಕಾಕ್ಕೆ ಹೋಗಬೇಕು, ನನ್ನ ಹತ್ರ ದುಡ್ಡಿಲ್ಲ, ನಾನು ಬಹುಮಾನದ ರೂಪದಲ್ಲಿ ತಂದಂಥ ಇಪ್ಪತ್ತೈದು ಸಾವಿರ ರೂಪಾಯಿ ನನ್ನ ಕಡೆ ಅದಾವ, ಅದು ಸಾಲುವುದಿಲ್ಲ, ನನಗೆ ಇನ್ನೂ ಒಂದೂವರೆ ಲಕ್ಷ ರೂಪಾಯಿ ಕಡಿಮೆ ಬೀಳ್ತಾವಂದಾಗ ಎರಡು ಲಕ್ಷ ರೂಪಾಯಿ ಕೊಡ್ತಾರ. ಹೃದಯವಂತ ಕರುಣಾಮಯಿ ಬಿ ಜಡ್ ಜಮೀರ್ ಅಹಮದ್ ಖಾನ್, ಅಲ್ಪಸಂಖ್ಯಾತರ ಕರ್ನಾಟಕ ರಾಜ್ಯದ ಮಂತ್ರಿ. ಆವಾಗ ಆ ರಿಜ್ವಾನ ಹೆಣ್ಮಗಳು ಹೇಳ್ತಾಳ, ನನಗೆ ದೇವರೂಪದಲ್ಲಿ ಒಬ್ಬರನ್ನು ಈ ಮಂತ್ರಿನ ಕಳಿಸಿದ, ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದಿ, ದೈನಂದಿನವಾಗಿ ಪ್ರಾರ್ಥನೆ ಮಾಡ್ತಿದ್ದೆ, ನನಗೆ ನನ್ನ ತಾಯಿಗೆ ಮಕ್ಕಾ ಯಾತ್ರೆ ಮಾಡಿಸ್ಬೇಕು, ಉಮ್ರಾ ಯಾತ್ರೆ ಮಾಡಿಸ್ಬೇಕು, ಅದಕ್ಕಾಗಿ ಯಾರನ್ನು ಕಳಸಪ್ಪ ಸಹಾಯಕನಾಗಿ ಅಂದಾಗ ಇದೇ ಬಿ ಜಡ್ ಜಮೀರ್ ಅಹಮದ್ ಖಾನ್ ಮನೆಗೆ ಬಂದು ಚೆಕ್ ಕೊಟ್ಟು ನಗದ ಹಣ ಕೊಡ್ತಾರಂದ್ರೆ ಇದೆಂಥ ಸುದ್ದಿ ರೀ. ಮಂತ್ರಿಗಳಿಗೂ ಸಹಿತ ಹೃದಯ ಐತಿ, ಮಂತ್ರಿಗಳಿಗೂ ಸಹಿತ ಒಂದು ಆಶೀರ್ವಾದ ಮಾಡುವ ಶಕ್ತಿ ಐತಿ. ಸಾವಿರಾರು ಕೋಟಿ ಒಡೆಯರದಾರ, ಇನ್ನು ಈ ಮಂತ್ರಿಗಿಂತಲೂ ಲಕ್ಷಾಂತರ ಕೋಟಿ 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 ಗಂಟಲೆ ದುಡ್ಡು ಮಾಡಿದವರು ಅದಾರ. ಆದರೆ ಕೊಡುವ ದಾನ ಧರ್ಮ ಮಾಡುವ ಹೃದಯವಂತಿಕೆ ಹೃದಯ ಬೇಕ್ರಿ. ಯಾರೋ ಇವತ್ತು ಹತ್ತು ರೂಪಾಯಿ ಕೊಡಂದ್ರೆ ಕೊಡುವುದಿಲ್ಲ, ಎದಕ್ಕೆ ಬೇಕು ಏನ ಅಂತೇಳಿ ಇಪ್ಪತ್ತು ಪ್ರಶ್ನೆ ಕೇಳ್ತಾರ. ಆದ್ರೆ ಈ ಬಿ ಜಡ್ ಜಮೀರ್ ಅಹಮದ್ ಖಾನ್ ಎಲ್ಲೆಲ್ಲಿ ಹೋದಲ್ಲಿಯೂ ಸಹಿತ ಬಡಬಗ್ಗರಿಗೆ ದಾನ ಧರ್ಮದ ಮುಖಾಂತರ ಆಸ್ಪತ್ರೆ ವೆಚ್ಚ, ಶಿಕ್ಷಣ ವೆಚ್ಚಕ್ಕಾಗಿ ತಾವು ದೈನಂದಿನವಾಗಿ ತಮಗೆ ಬಂದಂಥ ತಿಂಗಳ ವೇತನ, ಟಿ ಎ ಡಿ ಎ, ಪಗಾರ ಭತ್ಯೆ ಎಲ್ಲವನ್ನ ತಮ್ಮ ಕ್ಷೇತ್ರ ಜನತೆ ಮತ್ತು ರಾಜ್ಯದ ಜನತೆಗೆ ಯಾರು ಸುಖ ದುಃಖ ಕೇಳ್ಕೊತ ಬಂದಾರ ಅವರಿಗೆ ದಾನ ರೂಪದಲ್ಲಿ ಕೊಡುವಂಥ ಈ ಅದ್ಭುತ ಮಂತ್ರಿಗೆ ಒಂದು ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ಆ ರಿಜ್ವಾನ ಇನ್ನು ಹೋಗ್ತಾಳೆ, ತನ್ನ ತಾಯಿಯನ್ನು ತೆಗೆದುಕೊಂಡು ಹೋಗಿ ಕಣ್ಣೀರಿನ ಕೋಡಿ ಹರಿಸ್ತಾಳ. ಇದೇ ಮಕ್ಕಾದಲ್ಲಿ ಒಂದು ಪ್ರಾರ್ಥನೆ ಮಾಡ್ತಾಳ, ನನಗೆ ಸಹಾಯ ಮಾಡಿದ ಈ ಮಂತ್ರಿಗೆ ಆಯುಷ್ಯ ಕೊಡಪ್ಪ, ಇನ್ನೂ ದಾನ ಧರ್ಮ ಮಾಡುವಂಥ ಶಕ್ತಿ ಕೊಡು, ನಮ್ಮಂಥ ಬಡವರ ಕೂಗನ್ನು ಕೇಳುವಂಥ ಒಂದು ಜ್ಞಾನ ಕೊಡು ಅಂಥೇಳಿ ಮಕ್ಕಾದಲ್ಲಿ ಪ್ರಾರ್ಥನೆ ಮಾಡಿದರೆ ಅದು ಯಾವಾಗಲೂ ಸ್ವೀಕಾರ ಆಗತೈತಿ. ಪವಿತ್ರ ಇಸ್ಲಾಮದ ಖುರಾನದ ಗ್ರಂಥದಲ್ಲಿಯೂ ಸಹಿತ ಬರೆದೈತಿ, ಎಲ್ಲಿ ಮಕ್ಕಾದಲ್ಲಿ ನೀವು ಕಣ್ಣೀರಿನ ಕೋಡಿ ಹರಿಸಿ ಅಲ್ಲಿ ಏನು ಬೇಡ್ಕೋತೀರಿ ಆ ಅಲ್ಲ ಮನ್ನಣೆ ಮಾಡ್ತಾನ ಅಂಥೇಳಿ. ಇದೇ ರಿಜ್ವಾನ್ ಕುಟುಂಬ, ಈ ರಿಜ್ವಾನ ಅಂಗವಿಕಲ ಹೆಣ್ಣು ಮಗಳು ಅವಳ ತಾಯಿಗೆ ಕೊಟ್ಟಂಥ ಎರಡು ಲಕ್ಷ ರೂಪಾಯಿಯನ್ನು ತೆಗೆದುಕೊಂಡು ಈಗ ಮಕ್ಕಾ ಯಾತ್ರೆಗೆ ಹೊಂಟಿದಾರ. ಆ ಬೀಜಡ್ ಜಮೀರ್ ಅಹ್ಮದ್ ಖಾನನ ಒಂದು ಕಾರ್ಯಕ್ಕೆ ಇಡೀ ಕರ್ನಾಟಕ ರಾಜ್ಯ ಇವತ್ತು ಮೆಚ್ಚುಗೆ ವ್ಯಕ್ತಪಡಿಸೈತಿ. ಒಂದು ವಿಡಿಯೋ ಮಾಡಿದ್ನಿ ನಾನು, ಎಲ್ಲಿ ಕಲ್ಕತ್ತಾ ಎಲ್ಲಿ ಚಾಮರಾಜಪೇಟು ಆಸ್ಪತ್ರೆ ನಾಲ್ಕು ಲಕ್ಷ ರೂಪಾಯಿ ಓಪನ್ ಹಾರ್ಟ್ ಸರ್ಜರಿ ಮಗುವಿಗೆ ನಾಲ್ಕು ಲಕ್ಷ ರೂಪಾಯಿ ದಾನ ಕೊಟ್ಟಂತ ಇದೇ ತಿಪಟೂರದಿಂದ ಹಾಸನ ಎಲ್ಲಿ ಚಾಮರಾಜಪೇಟೆ ತನ್ನ ಹೆಂಡತಿ ಸತ್ತಳು, ಆ ಮಗು ಹುಟ್ಟಿದ ತಕ್ಷಣ ಆ ತಾಯಿ ಸಾಯ್ತಾಳ, ಅವಳಿಗೆ ಮೂರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಆಕೆಗೆ ಆಸ್ಪತ್ರೆ ವೆಚ್ಚ ಬೇಕಾಗಿರ್ತೈತಿ. ಆ ಮೂರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಯನ್ನು ಕೊಟ್ಟಂತ ಇವನೆಂಥ ಅದ್ಭುತ ಕರ್ನಾಟಕ ರಾಜ್ಯದ ಮಂತ್ರಿ ರೀ. ಹಂಗಾದ್ರೆ ಬಿ ಜಡ್ ಜಮೀರ್ ಅಹ್ಮದ್ ಖಾನ್ ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೆಯೋ ಸಲುವಾಗಿ ರಾಜ್ಯಾದ್ಯಂತ ಅವರಿಂದ ಸಹಾಯ ಪಡೆದವರು ಎಲ್ಲರೂ ದೇವರ ಹತ್ರ ಬೇಡ್ಕೊಳಕತ್ತಾರ. ಆ ತಾಯಿ ಮಹಾತಾಯಿ ಹಾರ್ಟ್ ಆಪರೇಷನ್ ಮಾಡ್ಕೊಂಡು ಇವತ್ತು ಕಲ್ಕತ್ತಾದಲ್ಲಿ ಬದುಕಿದಾಳ. ಜೀವ ಮರಣದ ಜೊತೆ ಹೋರಾಟ ಮಾಡುವಂಥ ಪರಿಸ್ಥಿತಿ ಇದ್ದಾಗೂ ಸಹಿತ ಇದೇ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ದುಬಾರಿ ವೆಚ್ಚದ ಬಿಲ್ಲನ್ನು ತುಂಬಿದಂಥ ಈ ಮಂತ್ರಿ ಎಷ್ಟು ಸೌಜನ್ಯ ಮತ್ತು ಮತ್ತು ಎಷ್ಟಂತೂ ಕರುಣಾಮಯಿ ಅದಾನ ಅನ್ನೋದು ಇವತ್ತಿನ ವಿಶೇಷ ಸ್ಟೋರಿ. ಇದನ್ನು ಪ್ರತಿ ವಿಡಿಯೋ ಪ್ರತಿ ಮನೆ ಮನೆಗೆ ಮುಟ್ಟು ಹಾಗೆ ಎಲ್ಲರೂ ಇದನ್ನು ವೈರಲ್ ಮಾಡಿರಿ. ನಂಬರ್ ಒನ್ ಚಾನಲ್ ಖಡಕ್ ಕಾಕ ಯಾವಾಗಲೂ ಒಳ್ಳೊಳ್ಳೆ ಸುದ್ದಿ ತರ್ತಾನ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಉಣಂತ ಬಿ ಜಡ್ ಜಮೀರ್ ಅಹ್ಮದ್ ಖಾನ್ ಎಲ್ಲರೂ ಪ್ರಾರ್ಥನೆ ಮಾಡ್ತೀರಿಪ್ಪ. ಕರ್ನಾಟಕ ರಾಜ್ಯದ ಮಹಾಜನತೆ ಯಾವ ಜಾತಿ ಭೇದ ನೋಡೋದಿಲ್ಲ. ಎಲ್ಲಿ ಕಲ್ಕತ್ತಾ ಯಾವ ಜಾತಿ ಇತ್ತು, ಎಲ್ಲಿ ಹಾಸನದ ತಿಪ್ಟೂರ್ದು ಯಾವ ಜಾತಿ ಇತ್ತು, ಇಲ್ಲಿ ಬೆಂಗ ಬೆಳಗಾವಿಯಲ್ಲಿ ಹೋಗುವಾಗ ಯಾವ ಜಾತಿ ಇತ್ತು, ಯಾವ ಜಾತಿ ವಿಜಾತಿಗಳನ್ನು ಪರಿಗಣನೆ ಮಾಡದೆ ನೇರವಾಗಿ ಆಸರೆಯ ಆಧಾರ ಸ್ತಂಭವಾಗಿ ಬರ್ತಾನ ಅವನೇ ಬಿ ಜಡ್ ಜಮೀರ್ ಅಹ್ಮದ್ ಖಾನ್. ಇವನಿಗೆ ಇನ್ನೂ ಶಕ್ತಿ ಮತ್ತು ಆಯುಷ್ಯ ಕೊಡಬೇಕಲ್ರಿ. ಏನು ಅನಿಸಿಕೆಗಳದಾವ ನಿಮ್ಮ ನನ್ನ ಕಮೆಂಟ್ ಬಾಕ್ಸ್ನಾಗ ನೇರವಾಗಿ ತಿಳಿಸ್ರಿ. ಹಂಗಾದ್ರೆ ಮತ್ತೊಂದು ಕಡಕ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.
तो अमीर कोटे अभी अस्सी हजार रुपये होता जाने उम्र को अस्सी हजार रुपए ले, एक लाख रुपए की मैं देता हूँ, एक लाख रुपए की चेक ले ले, भेज अम्मा को।
ಖುಷಿ ಆಯ್ತು ಸರ್. ನಾನು ನನ್ನ ಹೆಸರು ರಿಜ್ವಾನ ಜಮಾದಾರ್ ಅಂತ. ನಾನು ಇಲ್ಲಿ ಬೆಳಗಾವಿ ಡಿಸ್ಟಿಕ್ನಲ್ಲಿ ಇರ್ತೀನಿ. ಒಂದೆರಡು ದಿನ ಮುಂಚೆ ನಾನು ಜಮೀರ್ ಅಹಮದ್ ಸರ್ಗೆ ವಿಧಾನಸಭೆಗೆ ಹೋಗಿ ಭೇಟಿಯಾಗಿದ್ದೆ. ಮತ್ತೆ ನಾನು ಅವಾರ್ಡಿಡ್ ತ್ರೀ ಡಿಸೆಂಬರ್ಗೆ ನನಗೆ ರಾಜ್ಯ ಅವಾರ್ಡ್ ಸಿಕ್ಕಿದೆ. ಆ ಅವಾರ್ಡ್ನಲ್ಲಿ ನನಗೆ ಇಪ್ಪತ್ತೈದು ಸಾವಿರ ಸಿಕ್ತು. ಆ ಇಪ್ಪತ್ತೈದು ಸಾವಿರನಲ್ಲಿ ನನಗೆ ಒಂದು ಆಸೆ ಇತ್ತು, ನಮ್ಮ ಅಮ್ಮನಿಗೆ ನಾನು ಉಮ್ರಾ ಉಮ್ರಾ ಕಳಿಸ್ಬೇಕು ಅಂತ. ಹಜ್ ಮಾಡಕ್ಕೆ ನಂಗೆ ಸಾಧ್ಯ ಇಲ್ಲ, ಏಳು ಏಳು ಲಕ್ಷ ಆಗತ್ತೆ ಹಜ್ ಮಾಡಕ್ಕೆ. ಆದ್ರೂ ನಾನು ಉಮ್ರಾ ಮಾಡೋಣ ಅಂತ ಉಮ್ರಾಕ್ಕೆ ಒಂದ್ ಲಕ್ಷ ಖರ್ಚಾಗತ್ತೆ ಅಂತ ಹೇಳಿದ್ರು. ಇಪ್ಪತ್ತೈದು ಸಾವಿರ ನಾನು ಅಲ್ಲಿ ನನ್ಗೆ ಸಿಕ್ಕಿದೆ ಅಂತ ನಾನು ಆದ ಇಪ್ಪತ್ತೈದು ಸಾವಿರ ಅಲ್ಲಿ ಕಟ್ಟಿ ಆ, ಜಮೀರ್ ಸರ್ಗೆ ಭೇಟಿ ಆದೆ. ಜಮೀರ್ ಸರ್ ನನಗೆ ಹೆಲ್ಪ್ ಮಾಡಿದ್ದಾರೆ. ಈಗ ಈಗ ನಮ್ಮ ಅಮ್ಮನ್ಗೆ ಉಮ್ರಾ ಕಳ್ಸಕ್ಕೆ ಅವರು ನನಗೆ ಒಂದ್ ಲಕ್ಷ ರೂಪಾಯಿ ಹೆಲ್ಪ್ ಮಾಡಿದ್ದಾರೆ ಜಮೀರ್ ಸರ್ ಅವರು. ನಾನು ತುಂಬಾ ಹೃದಯದಿಂದ ಅವ್ರಿಗೆ thanks ಹೇಳ್ತೀನಿ ಸರ್ಗೆ.
ಜಮೀರ್ ಸರ್ ಅವರು ಯಾವಾಗ್ಲೂ ಹಿಂಗೆ ಇರ್ಬೇಕು ಅಂತ ನಾನು ಬಯಸ್ಕೋತೀನಿ, ದೇವ್ರ ಹತ್ರ ಬೇಡ್ಕೋತೀನಿ. ಜಮೀರ್ ಸರ್ ಹಿಂಗೆ ಎಲ್ಲರ ಸಲುವಾಗಿ, ನಮ್ ಬಡವರ ಸಲುವಾಗಿ ಕೆಲಸ ಮಾಡ್ತಾ ಇದ್ದಾರೆ. ದೇವ್ರ ಹಿಂಗೆ ಅವ್ರಿಗೆ ಚೆನ್ನಾಗಿಟ್ಟಿರ್ಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ನಾನ್ ನಮ್ಗೆ ಜಮೀರ್ ಸರ್ ಅವರು ಹೇಳಿದ್ರು, ದೇವಸ್ಥಾನ ಇದು ಮಕ್ಕಾ ಮದೀನೆಗೆ ಹೋಗ್ತಾ ಇದ್ದೀರಾ, ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಕ್ರಿಶ್ಚಿಯನ್ಸ್ ಆಗ್ಲಿ ಯಾವ ಆ, ಜಾತಿ ಬಾದ ಬೇವ ಎಲ್ಲರಿಗೆ ಆ, ಎಲ್ಲರೂ ಒಳ್ಳೆ ತರ ಒಟ್ಟಿಗೆ ನಾವು ಇರ್ಬೇಕು ಅಂತ ಅವ್ರ ಹತ್ರ ದೇವ್ರ ಹತ್ರ ಬೇಡ್ಕೊರಿ ಅಂತ ಹೇಳಿದ್ದಾರೆ ಜಮೀರ್ ಸರ್. ನಾನು ಅಮ್ಮನ್ಗೆ ಹಂಗೆ ಹೇಳಿ ಕಳಿಸ್ತಾ ಇದ್ದೀನಿ. ನಾವು ಎಲ್ಲರೂ ಒಂದೇ ಆಗಿ ಒಂದೇ ತರ ಚೆನ್ನಾಗಿ ಬಾಳೋಣ ಅಂತ, ಆ, ನಮ್ ದೇಶ ಮುಂದೆ ಬರ್ಲಿ ಅಂತ ನಾವು ಅದೇ ಬಯಸ್ಕೋತೀವಿ. ಮತ್ತೆ ಇದೆಲ್ಲ ಜಮೀರ್ ಸರ್ ಕಡೆಯಿಂದ ಆಗಿದೆ. ಜಮೀರ್ ಸರ್ಗೆ ನಾನು thank you ಹೇಳ್ತೀನಿ.